Audio Jungle.
ನಮಸ್ಕಾರ ಸ್ನೇಹಿತರೆ, ಈ ದಿನ ವಿಶೇಷವಾಗಿ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಈಗ ಮೊನ್ನೆ ಒಂದು ಸೀರೆ ವಿತರಣಾ ಕಾರ್ಯಕ್ರಮ ಇತ್ತು. ಒಂದು ಸಮಯ ಅಭಾವ, ಅಮ್ಮವರು ಬರೋಕ್ಕಾಗಿಲ್ಲ. ಈಗ ಎರಡನೇದು ವಿಶೇಷವಾಗಿ ಪಿತೃಪಕ್ಷದಲ್ಲಿ ಸರ್ವೇಸಾಮಾನ್ಯವಾಗಿ ಕಾರ್ಯಕ್ರಮಗಳು ಮಾಡ್ಕೊತಾರೆ. ಆದರೆ ಇಲ್ಲಿ ದೊಡ್ಡ ಮಗನಾರು ಮಾರಿ ಒಂದು ಕಾರ್ಯಕ್ರಮ ಆ ಪಕ್ಷ ಮಾಡಿ ಅನ್ನೋ ಒಂದು ಕಡು ಬಡವರಿಗೆ ಒಂದು ವಿತರಣಾ ಕಾರ್ಯಕ್ರಮನ ಕರ್ನಾಟಕ ರಾಜ್ಯದಲ್ಲೇ ಪ್ರಪ್ರಥಮವಾಗಿ ಯಾವ ಸಂಘಟನೆಗಳು ಮಾಡದೇ ಇರೋ ಅಂಥ ಕೆಲಸನ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಏನಪ್ಪ ಇದರಲ್ಲಿ ವಿಶೇಷ ಅಂದರೆ, ಈಗ ಕೆಲವರು ಅವತ್ತಿನ ಪರಿಸ್ಥಿತಿಗೆ 500 ರೂಪಾಯಿ ಇರೋರು ಇದ್ದಾರೆ, ಅದು ಇಲ್ದಿರೋರು ಇದ್ದಾರೆ. ಅಂಥವ್ರನ್ನೆಲ್ಲ ನಾವು ಗುರುತಿಸಿ ಒಂದು ಶರ್ಟ್ ಪೀಸು, ಒಂದು ಟವಲ್ಲು, ಒಂದು ಪಂಚೆ ಪ್ಲಸ್ ಒಂದು ವಸ್ತ್ರ, ಇದು ಒಂದು 4 ಐಟಮ್ನ ಇಶ್ಯೂ ಮಾಡೋ ಅಂಥ ಒಂದು ದಿವ್ಯವಾದ ಕೆಲಸ. ಮತ್ತು ಇವತ್ತು ವಿಶೇಷವಾಗಿ ಇದಕ್ಕೆ ಬೇಕಾದಂಥ ಪೋಸ್ಟರ್ಗಳಿರ್ಬೋದು, ಅದನ್ನು ಅಮ್ಮವ್ರ ಕಡೆಯಿಂದ ಓಪನ್ ಮಾಡಿಸ್ಬೇಕು ಅಂತ ಒಂದು ನಮ್ಮ ಸಂಕಲ್ಪ. ಏನೋ ನಮ್ಮ ಅದೃಷ್ಟ ಸಿಕ್ಕಿದ್ರೆ ಅಮ್ಮ ಈಗ ಅದನ್ನು ಓಪನ್ ಮಾಡಿಸ್ತಾ ಇದ್ದಾರೆ. ಅವ್ರು ಮೊದಲು ಕೊಡಿ. ಈಗ ವಿಶೇಷವಾಗಿ ನೋಡಿ, ಕಾರ್ಯಕ್ರಮ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ನಾವು ಅಮ್ಮವ್ರು ಬಿಟ್ಟು ಯಾವುದು ಕೆಲಸ ಮಾಡ್ತಾ ಇಲ್ಲ ನಾನು. ಯಾಕಂದರೆ ನೇರವಾಗಿ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಇದನ್ನು ತಿಳಿಸ್ಬೇಕು. ಆಮೇಲೆ ಅಮ್ಮವರು ಪೂರ್ಣ ಸಹಕಾರ ನಮ್ಮ ಧಾರ್ಮಿಕಕ್ಕೆ ಅವತ್ತಿಂದಲೂ ನಮಗೆ ಪೂರ್ಣ ಸಹಕಾರ ಕೊಡ್ತಾ ಇದ್ದಾರೆ, ಆಶೀರ್ವಾದ ಮಾಡ್ತಾ ಇದ್ದಾರೆ. ಇದೇ ಹೆಚ್ಚಿನ ರೀತಿ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಮಠಮಾನ್ಯಗಳಿರ್ಬೋದು, ದೇವಸ್ಥಾನಗಳಿರ್ಬೋದು. ಈಗ ದೊಡ್ಡ ದೊಡ್ಡ ದೇವಸ್ಥಾನದವರೆಲ್ಲ ಅವ್ರ ಲೆಕ್ಕಾಚಾರ ಬೇರೆ ಇರ್ತದೆ.
ನೀವಲ್ಲ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ನೀವು.
ಆದರೆ ಚಿಕ್ಕ ಚಿಕ್ಕ ದೇವಸ್ಥಾನಗಳು, ಗ್ರಾಮಾಂತರ ID ಕಾರ್ಡ್ಗಳನ್ನ ಒಂದು ಸೇರ್ಪಡೆ ಕಾರ್ಯಕ್ರಮಕ್ಕೆ ಇದಕ್ಕೆಲ್ಲ ಸೇರ್ಕೋಬೋದು. ಮುಂದಿನ ದಿನಗಳಲ್ಲಿ ಡಿಸ್ಪ್ಲೇ ಮೇಲೆ ನಂಬರ್ ಬರ್ತದೆ. ಈಗ ಪಿತೃಪಕ್ಷದ ಒಂದು ವಿಶೇಷವಾಗಿ ಅಮ್ಮವ್ರ ಕಡೆಯಿಂದ ಒಂದೆರಡು ಮಾತು ಹೇಳ್ಬೇಕು ಅಂತ ನಮ್ಮ ಒಂದು ಮನವಿ ಅಮ್ಮ.
ಆದೇಶ ಸ್ವಾಮಿ, ಜೈ ಶ್ರೀ ಮಹಾಕಾಲ್. ಮೊದಲನೇದಾಗಿ ನಮ್ಮ ಶ್ರೀವಾರಿ ಅವರಿಗೆ ತುಂಬ ಹೃದಯದ ಆಶೀರ್ವಾದ ಮಾಡ್ತಾ ಇದ್ದೀನಿ. ಏಕೆಂದರೆ ಇಂಥ ಒಂದು ಮಹತ್ ಕಾರ್ಯನ ಗುರುತಿಸಿ ಮಾಡೋ ಅಂಥ ಒಂದು ಯಾರಿಗೂ ಐಡಿಯಾ ಇರಲ್ಲ. ಅದನ್ನ ಇವ್ರು ಗುರುತಿಸಿ ಯಾರಿಗೆ ಇರ್ತಾರೆ, ಯಾರು ಕಡು ಬಡವರು ಇರ್ತಾರೆ, ಅವ್ರಿಗೆಲ್ಲರಿಗೂ ಮಹಾಲಯ ಅಮಾವಾಸ್ಯೆ ಅನ್ನೋದು ಒಂದು ಬಹು ಮುಖ್ಯವಾದ ಹಬ್ಬ ಅದು. ಅಂದ್ರೆ ಎಲ್ಲಾ ಪಿತೃಗಳನ್ನು ನಾವು ಅವ್ರಿಗೆ ಕರೆದು ಅವತ್ತು ಅದು ಊಟ ಕೊಡುವಂಥದ್ದು, ಪೂಜೆ ಕೊಡುವಂಥದ್ದು. ವರ್ಷಕ್ಕೊಂದ್ಸಲಿ ನಾವು ಪಿತೃಪೂಜೆ, ಮಾತಾಪಿತೃಗಳ ಪೂಜೆ ಮಾಡುವಂಥ ಹಬ್ಬ ಮಹಾಲಯ ಅಮಾವಾಸ್ಯೆ. ಆ ಹಬ್ಬಕ್ಕೂ ನಾವು ಮಾಡೋಕ್ಕಾಗಲ್ಲ, ನಮ್ಮಲ್ಲಿ ಏನು ಶಕ್ತಿ ಇಲ್ಲ ಅನ್ನೋ ಅಂಥವ್ರು ಇರ್ತಾರೆ. ಸೊ ಅದರಲ್ಲಿ ನಮ್ಮಲ್ಲಿ ಮುಖ್ಯವಾಗಿ ವಸ್ತ್ರ, ಮುಖ್ಯವಾಗಿ ನಾವು ಪಿತೃಗಳಿಗೆ ಪೂಜೆ ಮಾಡ್ಬೇಕಾದ್ರೆ ವಸ್ತ್ರಗಳನ್ನ ಇಟ್ಟು ಪೂಜೆ ಮಾಡಿದ್ರೆ ತೃಪ್ತಿ ಹೊಂದುತ್ತಾರೆ ಪಿತೃಗಳು ಅನ್ನೋದು ಒಂದು ವಾಡಿಕೆ. ಸೊ ಆ ವಾಡಿಕೆನ ಇವರು ಗುರುತಿಸಿ ಎಲ್ರಿಗೂ ಸಹ ಒಂದು ಶರ್ಟು, ಪಂಚೆ, ಶಲ್ಯ, ವಸ್ತ್ರನ ಅವರು ಕೊಟ್ಟು ಆ ಪಿತೃಗಳನ್ನ ಒಂದು ಮುಕ್ತಿಗೆ ಒಂದು ಮಾರ್ಗ ಕೊಡ್ತಕ್ಕಂಥ ಕಾರ್ಯ ನಮ್ಮ ಇವರು ಮಾಡಿದ್ದಾರೆ. ತುಂಬಾ ಒಳ್ಳೆ ಇದು ಅವ್ರು ಮಾಡ್ತಾ ಇರ್ತಕ್ಕಂಥ ಕಾರ್ಯ. ಈ ಒಂದು ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದಿಂದ ನಮ್ಮ ರಾಜ್ಯಾಧ್ಯಕ್ಷರು ಶ್ರೀನಿವಾರ್ಯ ಅವ್ರಿಗೆ ದೇವರು ಒಳ್ಳೇದ್ ಮಾಡ್ಲಿ. ಈ ಇಂಥ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನ ಮಾಡೋ ಶಕ್ತಿ ಭಗವಂತ ಅವ್ರಿಗೆ ತನು ಮನ ಧನ ಎಲ್ಲ ಕೊಟ್ಟು ಅವರಿಗೆ ಆಶೀರ್ವಾದ, ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಇದನ್ನ ನಮ್ಮ ಕೈಯಿಂದ, ಯಾಕೆಂದ್ರೆ ಅಘೋರಿಗಳು ಮುಖ್ಯವಾಗಿ ಮಹಾಲಯ ಅಮಾವಾಸ್ಯೆ ಒಂದು ಪಿತೃಪಕ್ಷದ ಕಾರ್ಯಕ್ರಮದಲ್ಲಿ ಅಘೋರಿಗಳ ಕೈಯಿಂದ ಮುಕ್ತಿ ಸಿಗ್ತಕ್ಕಂಥದ್ದು ಪುಣ್ಯ. ಸೊ ಆ ಕೆಲಸ ನಮ್ಮಿಂದನೇ ಆಗ್ತಾ ಇದೆ. ಅದು ತುಂಬಾ ನನಗೆ ಖುಷಿ ಆಗ್ತಿದೆ. ನಮ್ಗೆ ಆ ಶಿವನ ಆಶೀರ್ವಾದ, ಆ ಭೈರವನ ಆಶೀರ್ವಾದ ಎಲ್ರಿಗೂ ಸಿಗ್ಲಿ, ದೇವರು ಒಳ್ಳೇದ್ ಮಾಡ್ಲಿ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಂಡು ಈ ಒಂದು ಅನುಕೂಲನ ಎಲ್ಲರೂ ಪಡ್ಕೊಳ್ಳಿ ಅಂತ ಕೇಳ್ಕೊಂತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಶ್ರೀ ಮಹಾಕಾಲ್.
ಅಮ್ಮ, ಈಗ ವಿಶೇಷವಾಗಿ ಮಂಗಳೂರಿಂದನೂ ಗುರುಗಳು ಬಂದಿದ್ದಾರೆ. ದಯಮಾಡಿ ನಿಮ್ಮ ಹೆಸರು ಒಂದು ಇದನ್ನ ವ್ಯಕ್ತಪಡಿಸ್ಬೇಕು, ಮತ್ತೆ ನಮ್ಮ ಧಾರ್ಮಿಕಗೆ ತಮ್ಮ ಆಶೀರ್ವಾದನೂ ಇರಲಿ ಅನ್ನೋದೊಂದು ಒಂದು ಮಾತು.
ಆದೇಶ್ ಜೈ ಮಕಾಲ್. ನಾನು ಕಿಶೋರ್ ಸುವರ್ಣ ಅಂತ. ಜನವರಿ ಈ ಕುಂಭಮೇಳಕ್ಕೆ ಹೋಗ್ಬಿಟ್ಟು ಬಂದಮೇಲೆ ಅಮ್ಮನಿಂದ ಗುರು ದೀಕ್ಷೆ ತಗೊಂಡೆ ಅಗೋರಿದ್ದು. ಆದ್ಮೇಲೆ ಅಮ್ಮನಲ್ಲಿ ಬಂದ್ಬಿಟ್ಟು ಈ ದೀಕ್ಷೆ ಅದನ್ನು ಫಾಲೋಅಪ್ ಮಾಡ್ತಾ ಇದ್ದೇನೆ. ಅಲ್ಲಿಂದ ಕೆಲವೊಂದು ವಿಚಾರಗಳಲ್ಲಿ ಅಮ್ಮ ತಿಳಿಸ್ಕೊಡ್ತಾ ಇದ್ದಾರೆ ವಿದ್ಯೆಗಳನ್ನು. ಹಾಗೇನೆ ಈ ಅಘೋರಿ ದೀಕ್ಷೆಗಳಲ್ಲಿ ಕೆಲವರಿಗೆ ಇಂಟ್ರೆಸ್ಟ್ ಎಲ್ಲ ಇರ್ತದೆ, ಈ ಹೇಗೆ ಏನಂತ ಕಲಿಯೋದ್ರ ಬಗ್ಗೆ. ಅದ್ರ ಬಗ್ಗೆ ಅಮ್ಮನ ಹತ್ರ ಬಂದು ತಿಳ್ಕೊಳ್ಬಹುದು. ಹಾಗಾಗಿ ಇನ್ನೂ ಸಹ ಈ ಆಧ್ಯಾತ್ಮಿಕದ ಬಗ್ಗೆ ಇನ್ನಷ್ಟು ಜನರು ಕಲಿಬೇಕನ್ನುವ ಅಷ್ಟೇ. ಹಾಗೇನೆ ನೀವು ಮಾಡುತ್ತಿರುವ ಈ ಕಾರ್ಯಕ್ರಮ ತುಂಬಾನೇ ಸಂತೋಷವಾಗಿದೆ ನಮಗೂ, ಹಾಗೂ ಇನ್ನಷ್ಟು ಜನರಿಗೆ ಇದು ತಲುಪಲಿ ಅನ್ನುವ ಆಶೀರ್ವಾದ. ಹಾಗೇನೆ ಅಮ್ಮಂದು ಇದು ನಿಮ್ಮ ಮೇಲೆ ಇರ್ಲಿ ಅಂತ.
ಸದಾ ನಿಮ್ಮ ಗುರುಗಳ ಆಶೀರ್ವಾದ ನಮ್ಮ ಧಾರ್ಮಿಕ ಮೇಲಿದ್ದಾಗ ಇವತ್ತಿನ ದಿನಗಳಲ್ಲಿ ಗ್ರಾಮಾಂತರದಲ್ಲಿರೋಂಥ ದೇವಸ್ಥಾನಗಳು ಪಾಪ ಅರ್ಚಕರ ಮಕ್ಕಳುಗಳಿಗೆ ಎಜುಕೇಶನ್ ಇಲ್ಲ.
ಇಷ್ಟೇ ಅಷ್ಟೇ. ಹೌದು. ಹಾ. ಹಾ.
ಕೆಲವು ಒಂದೊತ್ತು ಊಟಕ್ಕೂ ಸಮಸ್ಯೆ ಇದೆ ಇವತ್ತಿನ ಗ್ರಾಮಾಂತರ ದೇವಸ್ಥಾನಗಳಲ್ಲಿ.
ಹೌದು ಹೌದು.
ನಾವು ಸುಮಾರು ಸರ್ವೆ ಮಾಡಿ ನೋಡಿರೋ ಮಟ್ಟದಲ್ಲಿ ಅದನ್ನು ನಾವು ಗುರುತಿಸಿ ಆ ಅರ್ಚಕರುಗಳನ್ನ ಒಂದು ಉನ್ನತ ಮಟ್ಟದಲ್ಲಿ ತಗೊಬರ್ಬೇಕು, ಮತ್ತು ಅರ್ಚಕರ ಮಕ್ಕಳುಗಳಿಗೆ ಒಂದು ಫ್ರೀ ಎಜುಕೇಷನ್ ಕೊಡಬೇಕು ಅನ್ನೋದು ನಂದು ಅವತ್ತಿಂದ ಆಸೆ.
ಹ್ಮ್. ಹೌದು ಹೌದು.
ಅದಕ್ಕೆ ತಮ್ಮೆಲ್ಲರ ಒಂದು ಮಾರ್ಗದರ್ಶನ ಮತ್ತು ಅಮ್ಮವರು ಯಥೇಚ್ಛವಾಗಿ ಅಮ್ಮವರು ಒಂದು ಆಶೀರ್ವಾದ ಮಾಡಿದಾಗ ಆ ಮಕ್ಕಳುಗಳು ಒಂದು ವಿದ್ಯಾಭ್ಯಾಸ ಸಿಗುತ್ತೆ. ಆಮೇಲೆ ಉಚಿತವಾದ ಒಂದು ಆಶ್ರಮನೂ ವೃದ್ಧಾಶ್ರಮ ಒಂದು ಪ್ಲ್ಯಾನಿಂಗ್ ಇದೆ ಅಲ್ಲಿ.
ಹ್ಮ್ ಹ್ಮ್
ಅಂದರೆ ಜನರಲ್ ಆಗಿಲ್ಲ, ಬರೀ ಅರ್ಚಕರ ಕುಟುಂಬಕ್ಕೆ ಸೀಮಿತವಾಗಿ. ಇದು ನಮ್ಮ ಧಾರ್ಮಿಕ ದತ್ತಿನೂ ಮಾಡಿಲ್ಲ ಆ ಕೆಲಸಗಳು.
ಹ್ಮ್
ನಾವು ಮಾಡಿ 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 ಅಂತ ಕೇಳ್ಕೊತಾನೆ ಇದ್ದೀವಿ. ಸುಮಾರು ಅರ್ಜಿಗಳು ಕೊಟ್ಟಿದ್ದೀವಿ, ಮಾಡಿಲ್ಲ.
ಹ್ಮ್ ಹ್ಮ್.
ಸರಿ, ನಮ್ಮ ಇದರಿಂದ ಮಾಡೋಣ ಅನ್ನೋದು ಒಂದು ಅವತ್ತಿಂದ ಒಂದು ಆಸೆ.
ಸರಿ. ಹ್ಮ್.
ಅದಕ್ಕೆ ಹಾಗಾಗಿ
ಆದಷ್ಟು ಬೇಗ ನೆರವೇರಲಿ ಅದು ನಮ್ಮೊಂದು ಆಶೀರ್ವಾದದಿಂದ.
ಗುರುಗಳೇ, ತಮ್ಮ ಹೆಸರು?
ಆದೇಶ ಆದೇಶ ಆದೇಶ. ನನ್ನ ಹೆಸರು ಪುಟ್ಟಣ್ಣ ಅಂತ ಹೀಗೆ ಶ್ರವಣ್ ಕುಮಾರ್ ಅಂತ. ಹಾಗೆ ಇದು ನೀವು ಮಾಡ್ತಿರುವಂಥ ಕೆಲಸ ಭಾರಿ ಒಳ್ಳೆಯ ಕೆಲಸ, ಹಾಗೆ ಸಂತೋಷದ ವಿಷಯ ಇದು. ಹಾಗೆ ಇನ್ನಷ್ಟು ನಿಮ್ಮ ಕೈಯಲ್ಲಿ ಇಂಥ ಕೆಲಸಗಳನ್ನು ಮಾಡಿಸಲಿ ಆ ದೇವರು ಭಗವಂತ. ಹಾಗೆ ಒಳ್ಳೆಯ ನಿಮಗೆ ಸಪೋರ್ಟ್ ಸಿಗಲಿ ಅಂತ ನಾವು ಆಶಿಸ್ತೇವೆ.
ಅಮ್ಮ, ಈಗ ಮುಂದಿನ ಒಂದೊಂದು ನಡಿಗೆ ಈಗ ನೆಕ್ಸ್ಟು ದಸರಾ ಬರ್ತಾ ಇದೆ. ವಿಶೇಷವಾಗಿ ಮಹಾಲಯ ಅಮಾವಾಸ್ಯೆ ಮುಗಿದ ಮೇಲೆ ದಸರಾ ಸಂಕಲ್ಪಕ್ಕೆ ಆವಾಗ ವಿಶೇಷವಾಗಿ ನಮ್ಮ ಅರ್ಚಕರ ಮನೆ ರಾಜ್ಯ ಮಟ್ಟದಲ್ಲಿ ಜಿಲ್ಲೆಗಳ ವ್ಯಾಪ್ತಿ, ತಾಲೂಕು ವ್ಯಾಪ್ತಿ, ಹೋಬಳಿ ವ್ಯಾಪ್ತಿ, ಗ್ರಾಮಾಂತರ ವ್ಯಾಪ್ತಿ ಎಲ್ಲ ಸರ್ವೆ ಮಾಡಿ ಒಂದು ಚಿಕ್ಕದಾಗಿ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಇದ್ದೀನಿ. ಅದಕ್ಕೆ ತಮ್ಮದು ಪೂರ್ಣ
ಒಳ್ಳೇದಾಗಲಿ, ಆ ದೇವರು ನಿಮಗೆ ಸಾಕಷ್ಟು ಸಪೋರ್ಟ್ ಆಗಲಿ ಮತ್ತು ಶಕ್ತಿ ಆರೋಗ್ಯನ ಕೊಡಲಿ. ಎಲ್ಲರನ್ನೂ ಗುರುತಿಸಿ, ನಮ್ಮ ಅರ್ಚಕರುಗಳನ್ನೆಲ್ಲ ಗುರುತಿಸಿ ಅವ್ರಿಗೆ ಒಂದು ಅನುಕೂಲ ಮಾಡಿಕೊಡ್ತಕ್ಕಂಥ ಒಂದು ಕಾರ್ಯಕ್ಕೆ ಕೈ ಹಾಕಿದ್ದೀರ ನೀವು. ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ.
ನಿಮಿಷ.
ಹ್ಮ್.
ರಾಜಣ್ಣ,
ಇದು ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಅಮ್ಮೋರಿಗೆ ಮಾಡೋಷ್ಟು ದೊಡ್ಡವ್ರು ನಾವಲ್ಲ, ಏನೋ ಒಂದು ಸಣ್ಣ ಮಟ್ಟದ ಒಂದು ಕಾಣಿಕೆ.
ನಮ್ಗೆ ಬೇಡ ಅದು.
ಇಲ್ಲಿ ನನಗೆ ಹಾಕಕ್ಕಾಗಲ್ಲ.
ನಮ್ದಿದೆ ಬೇಡ ಹಾಗೆ.
ಕರಿಯ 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 ಬೈಲಿ.
ಏ ಕರಿಯ.
ಈ ಸೈಡ್ ನಿಂತ್ಕೊಂಡ್ರೆ
ಸುಮ್ಮನೆ.
ಹ್ಮ್.
ಅಲ್ಲ, ಇನ್ನೊಂದು ಸೈಡಿಗೆ ನಿಂತ್ಕೊಂಡು.
ಸರಿ.
ನೀವು ನಿಲ್ಬೇಕು.
ಅಲ್ವಾ, ಎಲ್ಲ ನಿಂತ್ಕೊಂಬಿಡೋಣ.
ಹ್ಮ್.
ಅಮ್ಮ, ನಿಂತ್ಕೊಂಬಿಡೋಣ.
ಬಿಡ್ತಲ್ಲ.
ನಾ ಕೊಡಿ ಇಲ್ಲಿ. ಕೊಡಿ.
ಸರ್, ಅದು ನಿಂತ್ಕೊಂಡ್ರೆ ಕವರ್ ಆಗ್ತದೆ.
ಮುಚ್ಚಿ.
ಸರ್, ಒಂದು ನಿಮಿಷ, ಇಲ್ಲಿ ಇಲ್ಲಿ.
ನಾವು ಇದು ಮಾಡ್ಬೇಕಾಗ್ತದೆ.
ಭಾವನನ್ ಕರೀರಿ.
ಅಷ್ಟೇ.
ನನಗೇನು ಬೇಡ.
ಅದಂಗ.
ಊಟ ಮಾಡ್ತಾರೆ.
ಮ್ಯಾಚಿಂಗ್ ಶಾಲ್ ಸಿಕ್ಕಿದೆ.
ಎಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದೀರಿ ನೀವು.
ಇಲ್ಲ, ಈ ಕಡೆ ನೋಡಿ, ಈ ಕಡೆ ನೋಡಿ. ಹಂಗೆ ನಿಂತ್ಕೊಳ್ಳಮ್ಮ. ಆರೆ.
ಇಲ್ಲಿ ಚಿಂತೆ.
ನಮಗೆ ಶಾಲ್ ಆಗ್ತದೆ.
ನಮ್ಮ ಬೇಡ.
ಎಲ್ಲಿ ಕೊಡಿದ್ದು ನಿಮಗೆ? ಹಾಗೆ ಹಾಗೆ.
ಭಾವನನ್ ಕರೆದ್ರ?
ಓನಮ್ಮ ಊಟ ತಿಂಡಿ ಮಾಡಿ.
ಇಬ್ರು ನಿಲ್ಸ್ಕೊಳಕ್ಕೆ ಫೋಟೋ.
ತಿಂಡಿ ಮಾಡ್ತಾರಮ್ಮ.
ಹ್ಞೂ.
ಏ, ಇರ್ಲಿ ಇರ್ಲಿ.
ಏ, ಬನ್ನಿ ಸರ್.
ಏ, ನಮ್ಮದೇ ಇಲ್ಲಪ್ಪ.
ಅಯ್ಯೋ, ನೀವು ಬನ್ನಿ.
ನಿಮ್ಮ ಸೇವೆ ಮತ್ತೆ ಯಾವಾಗ?
ಬರ್ರಿ, ಒಂದು ನಿಮಿಷ ರಾಜಣ್ಣ.
ಹ್ಞೂ. ಏ, ನೀನು ನೀನು ಹೋಗು.
ಬನ್ನಿ ಬನ್ನಿ ಕೂತ್ಕೊಳ್ಳಿ.
ಇದೊಂದೇ
ಹಾಂ, ಕೂತ್ರೆ ಚಂದ.
ಚೆನ್ನಾಗಿ ಕಾಣಿದೆ.
ಹೌದಾ?
ಹಾಂ.
ಹೌದು, ಇದು ಹೀಗೆ ಇದ್ರೆ ಚಂದ.
ಹಾಂ, ಹಾಗೆ.
ಸರ್ಕಸ್ ಥರ ಇದು.
ಸರ್ಕೆ.
ಹಾಂ ಹಾಂ.
ಒಂದು ಸೆಕೆಂಡ್, ಒಂದು ಸೆಕೆಂಡ್. ಹಾಂ.
ಹಾಗೆ ಇರ್ತದೆ. ಮ್ಯಾನೇಜ್ ಮಾಡ್ತೀನಿ.
ಏನೋ ದೊಡ್ಡ ಫಂಕ್ಷನ್ ಮಾಡೋರು ಏನು ಕರಿತೀವಿ ನೋಡಿ ಎಲ್ಲ.
ಅಮ್ಮ, ಇದು ನೋಡ್ರೆ ಅದೇ ಥರ ಕಾಣಿಸುತ್ತೆ ಈಗ.
ಇದು ಗ್ರ್ಯಾಂಡ್ ಆಗಿ ಕಾರ್ಯಕ್ರಮ ಬಂದ್ಬಿಡ್ತಿದೆ.
ಹಾ.
ಇವೆಲ್ಲ ಇಮ್ಯಾಜಿನೇಷನ್ ಮಾಡೋಕ್ಕಾಗಲ್ಲ. ಪ್ರೀ ಪ್ಲ್ಯಾನ್ ಮಾಡಿದ್ರೆ ಈ ಥರ ಆಗಲ್ಲ.
ಕಷ್ಟ ಬೀಳ್ತಿದ್ದೀರಲ್ಲ ಸರ್, ಭಗವಂತ ಸರ್ ಬರ್ರಿ, ಇಲ್ಲಿ ಬನ್ನಿ, ಕವರ್ ಆಗುತ್ತೆ, ಕವರ್ ಆಗುತ್ತೆ, ನಿಂತ್ಕೊಳ್ಳಿ.
ಹೌದು.
ಹೀಗೆ ವಿಶೇಷವಾಗಿ ಇನ್ನು ಹೆಚ್ಚಿನ ರೀತಿ ಎಲ್ಲ ಗುರುಗಳು ಅಮ್ಮವ್ರ ಮುಖಾಂತರ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗಕ್ಕೆ ಪೂರ್ಣ ಸಹಕಾರ ಕೊಡಬೇಕು ಮತ್ತು ನಾಡಿನ ಜನತೆಗೆ ಪೂರ್ಣ ಅನುಗ್ರಹ ಸಿಗಲಿ ಅಂತ ಇವತ್ತಿನ ಒಂದು ದಿವ್ಯ ಕಾರ್ಯಕ್ರಮಕ್ಕೆ ನಮಗೆಲ್ಲರಿಗೂ ಅನುಕೂಲ ಮಾಡಿಕೊಟ್ಟು, ಮತ್ತು ನಮ್ಮ ರಾಜಣ್ಣವ್ರು ಇರ್ಬೋದು. ಆಮೇಲೆ ನೋಡಿ ಇವ್ರ ಬಗ್ಗೆ ನಾನು ಹೇಳೋದೇ ಮರ್ತ್ಬಿಟ್ಟೆ, ಆಯುರ್ವೇದಿಕ್ ಇದ್ರದ್ದು ನನಗೂ ಗೊತ್ತಿಲ್ಲ, ಈಗ ಅಮ್ಮವ್ರ ಕಡೆಯಿಂದ ಪರಿಚಯ ಆಯಿತು. ಏನೇ ಒಂದು ಸಮಸ್ಯೆ ಇದ್ರು ಡೈರೆಕ್ಟಾಗಿ ಹೆಬ್ಬೂರು ಭಾಗದಲ್ಲಿ ಇವ್ರು ಕಾಂಟ್ಯಾಕ್ಟ್ ಮಾಡಿ, ಇವ್ರ ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇ ಮೇಲೆ ಕೊಡ್ತೀನಿ ನಾನು. ಯಾವ ಕಚ್ಚಿದ್ದು ಇದಕ್ಕೆಲ್ಲ ಒಂದು ವಿಶೇಷ ಗಿಡಮೂಲಿಕೆ ಮುಖಾಂತರ ಇದು ಕೊಡ್ತಾ ಇದ್ದಾರೆ. ತುಂಬ ಆತ್ಮೀಯವಾಗಿ ಇವತ್ತು ನಮ್ಮ ಜೊತೆಗೆಲ್ಲ ಕೈ ಜೋಡಿಸಿ ಈ ಪೂರ್ಣ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಂಥ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಇವ್ರದ್ದು ಕೊರಗಜ್ಜ ದೇವಸ್ಥಾನ ಇದೆ, ಅವ್ರದ್ದು ಭೈರವ ಮತ್ತೆ ಚಾಮುಂಡೇಶ್ವರಿ ದೇವಸ್ಥಾನ ಇದೆ.
ಈಗ ಇನ್ನೊಂದು ವಿಶೇಷವಾಗಿ ಏನಂದರೆ, ನಮ್ಮ ಪೂಜ್ಯ ಗುರುಗಳು ಮಂಗಳೂರು ಕೊರಗಜ್ಜ ಸ್ವಾಮಿ ಒಂದು ದಿವ್ಯಕ್ಷೇತ್ರ, ಅಲ್ಲಿಂದನೂ ಗುರುಗಳು ಆಗಮಿಸಿದ್ದಾರೆ. ಮತ್ತು ಗುರುಗಳ ತಮ್ಮ
ಆಶ್ರಮ ಭೈರವ ಮತ್ತು ಚಾಮುಂಡೇಶ್ವರಿ,
ಭೈರವ ಚಾಮುಂಡೇಶ್ವರಿ.
ಭೈರವ ಚಾಮುಂಡೇಶ್ವರಿ ದಿವ್ಯಕ್ಷೇತ್ರ ಇಲ್ಲಿ
ಮಂಗಳೂರು.
ಮಂಗಳೂರು.
ಮಂಗಳೂರಲ್ಲೇನೆ. ವಿಶೇಷವಾಗಿ ನೋಡ್ರಿ ಇವತ್ತು ನಮ್ಮ ಧಾರ್ಮಿಕ ನೋಡ್ರಿ ಎಲ್ಲ ಪ್ರತಿಯೊಬ್ಬರು ಅಮ್ಮವ್ರ ಮುಖಾಂತರ ಸಿಕ್ಬಿಟ್ರು. ಈ ಎಲ್ಲ ಇವರು ಪೂರ್ಣ ಆಶೀರ್ವಾದ. ಈಗ ನೆಕ್ಸ್ಟು ಬರೋ ಅಂಥ ಮಹಾಲಯ ಅಮಾವಾಸ್ಯೆಯಲ್ಲಿ ಯಾರ್ಯಾರು ಒಂದು ಭಯ ಭಕ್ತಿಯಿಂದ ಪೂಜೆ ಪುರಸ್ಕಾರಗಳು ಮಾಡ್ತೀರ ಅವ್ರಿಗೆಲ್ಲ ಅಮ್ಮವರು ಮತ್ತು ಗುರುಗಳ ಆಶೀರ್ವಾದ ಇರುತ್ತೆ. ಮುಂದಿನ ಒಂದು ಲೈವ್ಗೆ ದಸರಾಗೆ ಬರೋಣ. ಇಷ್ಟು ಹೇಳ್ತಾ ಎಲ್ಲರಿಗೂ ತುಂಬ ಹೃದಯದ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರ.